Hi friends, welcome back to my channel. ಇವತ್ತು ಮಕ್ಕಳಿಗಾಗಿ ಜೆಲ್ಲಿ ರೆಸಿಪಿ, ಅದು ಬೀಟ್ರೂಟ್ ಜೆಲ್ಲಿ ಆರೋಗ್ಯಕರವಾಗಿ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಕೇವಲ ಐದರಿಂದ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಯಾವುದೇ ಕಲರ್ ಯೂಸ್ ಮಾಡಿಲ್ಲ, ಎಣ್ಣೆ ಬೆಣ್ಣೆ ತುಪ್ಪ ಏನೂ ಇಲ್ಲ. ಕೇವಲ ಕಡಿಮೆ ಸಾಮಗ್ರಿಗಳಿಂದ ಮನೆಯಲ್ಲೇ ನೀವು ಈ ರೀತಿಯಾಗಿ ಈ ಬೀಟ್ರೂಟ್ ಜೆಲ್ಲಿ ಮಕ್ಕಳಿಗಾಗಿ ಮಾಡಿ ಇಷ್ಟಪಟ್ಟು ತಿಂತಾರೆ. ತುಂಬ ಸರಳವಾಗಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಸ್ಮಾಲ್ ಸೈಜಲ್ಲಿ ಬೀಟ್ರೂಟನ್ನು ತೊಗೊಂಡಿದ್ದೀನಿ, ಚಿಕ್ಕ ಗಾತ್ರದ ಬೀಟ್ರೂಟು. ಸಿಪ್ಪೆ ತೆಗೆದು ಅದನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದೇ ಕಪ್ಪಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಎರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎರಡು ಏಲಕ್ಕಿ ನಾನು ಸಿಪ್ಪೆ ಸಮೇತ ಅದರಲ್ಲಿ ಹಾಕಿಬಿಟ್ಟು ಇದನ್ನು ರುಬ್ಕೋಬೇಕು. ನೀರು ಹಾಕ್ಕೊಂಡಿದ್ದೀನಲ್ವ, ಸೊ ರುಬ್ಕೊಂಡು ನಾನು ಇದನ್ನು ಸೋಸ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಬೀಟ್ರೋಟ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಇವತ್ತು ಬೀಟ್ರೋಟನ್ನು ಯೂಸ್ ಮಾಡಿಬಿಟ್ಟು ಈ ಜೆಲ್ಲಿನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಇದನ್ನು ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಮತ್ತು ಜರಡಿ ಸಹಾಯದಿಂದ ನಾನು ಅದನ್ನು ಸೋಸ್ಕೊಳ್ತೀನಿ. ಕೇವಲ ಬೀಟ್ರೂಟ್ ರಸ ಮಾತ್ರ ಬೇಕಾಗತ್ತೆ. ಇನ್ನೂ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಆ ಬೀಟ್ರೂಟ್ ರಸ ಎಲ್ಲ ಅದನ್ನು ಕರೆಕ್ಟಾಗಿ ಒಂದು ಸ್ಪೂನಿನ ಸಹಾಯದಿಂದ ನಾನು ಈ ರೀತಿಯಾಗಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕರೆಕ್ಟಾಗಿ ಅದರಲ್ಲೆಲ್ಲ ನೀರನ್ನು ಸೋಸ್ಕೊಂಡು, ಅಂದರೆ ಒಟ್ಟು ಎರಡು ಗ್ಲಾಸಷ್ಟು ಇದೆ ಇದು. ಟೋಟಲ್ ಬೀಟ್ರೂಟ್ ರಸ ಮತ್ತು ನೀರು ಸೇರಿದ್ರೆ ಎರಡು ಗ್ಲಾಸಷ್ಟು ಆಗುತ್ತೆ. ಈಗ ಇಲ್ಲಿ ಒಂದು ನಾನು ಪಾತ್ರೆ ಇಟ್ಟಿದ್ದೀನಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಎಂಟು ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಕೂಡ ಹಾಕ್ಕೋಬೋದು. ಸಕ್ಕರೆ ಪುಡಿ ಇರೋದ್ರಿಂದ ನಾನು ಸಕ್ಕರೆ ಹಾಕ್ಕೊಂಡು ಅಂದರೆ ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹೆಚ್ಚು ಕಡಿಮೆ ಸ್ವೀಟ್ ಹೆಚ್ಚು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಅವು ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಇಲ್ಲಿ ನೋಡಿ ಟೆನ್ ಗ್ರಾಮಷ್ಟು ಇದು ಅಗರ್ ಅಗರ್, ಅಂದರೆ ಇದು ಚೈನಾ ಗ್ರಾಸ್. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ತೊಗೋಬೋದು. ಇದನ್ನು ಜಸ್ಟ್ ಅದು ಉಗುರು ಬೆಚ್ಚಗಿದ್ದಾಗಲೇ ಈ ಚೈನಾ ಗ್ರಾಸ್ ಅಗರ್ ಅಗರನ್ನು ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ಒಂದು ಅಥವಾ ಎರಡು ಕುದಿ ಬಂದ ತಕ್ಷಣ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ, ಪಾಕ ಮಾಡಬೇಕು, ಕುದಿಸ್ಬೇಕು ಆ ಥರ ಏನೂ ಇಲ್ಲ. ಒಂದು ಎರಡು ಕುದಿ ಬಂದ ತಕ್ಷಣ ಫ್ಲೇಮನ್ನು ಆಫ್ ಮಾಡಿಬಿಡಿ. ಇಲ್ಲಿ ನಾನು ಕೇಕ್ ಟಿನ್ನಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಸ್ವಲ್ಪ, ಗೋಡಂಬಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ಈಗ ಇದನ್ನು ಬಿಸಿ ಇರುವಾಗಲೇ ಹಾಕ್ಕೋಬೇಕು, ತಣ್ಣಗಾಗಲಿಕ್ಕೆ ಬಿಡಬಾರ್ದು. ತಣ್ಣಗಾಗಿ ನೀವು ಅಲ್ಲೇ ಬಿಟ್ಟರೆ ಅಲ್ಲೇ ಅದು ಜೆಲ್ಲಿ ಆಗಿಬಿಡುತ್ತೆ ಪಾತ್ರೆಯಲ್ಲಿ. ಹಾಗಾಗಿ ತಕ್ಷಣ ಬಿಸಿ ಇರುವಾಗಲೇ ಈ ಮೋಲ್ಡಲ್ಲಿ ಹಾಕ್ಕೋಬೇಕು, ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ ಕೂಡ ನೀವು ಹಾಕ್ಕೋಬೋದು. ಕಂಫರ್ಟ್ ಇರುವಂಥ ಮನೇಲಿ ನಿಮಗೆ ಯಾವುದು ಕಂಫರ್ಟ್ ಅನ್ನಿಸೋ ಅದರಲ್ಲಿ ಹಾಕ್ಕೊಳ್ಳಿ. ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಹೆಚ್ಚಿರುವಂತಹ ಬಾದಾಮಿ ಗೋಡಂಬಿನ ಈ ರೀತಿಯಾಗಿ ಹಾಕ್ಕೊಂಡು ಅದು ರೂಮ್ ಟೆಂಪ್ರೇಚರಲ್ಲಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಉಗುರು ಬೆಚ್ಚಗಿದ್ದಾಗ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಅಂದರೆ ಒಂದು ಅರ್ಧ ಗಂಟೆಲೇ ಅದೆಲ್ಲ ಸೆಟ್ಟಾಗುತ್ತೆ ಅಂತ. ಇಲ್ಲಾಂದರೆ ನೀವು ಟೈಮ್ ಇದೆ ಅಂದರೆ ಒಂದು ತಾಸು ಹೊರಗಡೆನೇ ಇಟ್ಬಿಡಿ, ಒನ್ ಅವರ್ ಅಥವಾ ಎರಡು ಅವರು. ಅದು ಬೇಗ ಸೆಟ್ಟಾಗುತ್ತೆ. ಫ್ರಿಜ್ಜಲ್ಲೇ ಇಡಬೇಕಂತ ಏನೂ ಇಲ್ಲ. ಚಿಲ್ಡಾಗಿ ಬೇಕಂದರೆ ಫ್ರಿಜ್ಜಲ್ಲಿ ಇಡಿ, ಇಲ್ಲಾಂದರೆ ಹೊರಗಡೆ ಕೂಡ ಇಡ್ಬೋದು. ನಾನು ಒಂದು ಅರ್ಧ ಗಂಟೆ ನಂತರ ನೋಡಿ ಇದನ್ನು ನಾನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಆ ಕೇಕ್ ಟಿನ್ನಲ್ಲಿ ಯಾವುದೇ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಸವರಿಲ್ಲ. ಡೈರೆಕ್ಟ್ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಅದು ಬಿಸಿ ಇರುವಂತಹ ತಕ್ಷಣ ಅದರಲ್ಲಿ ಹಾಕಿದ್ದೀನಿ. ಹಾಗಾಗಿ ಎಲ್ಲೂ ಅಂಟ್ಕೊಳ್ಳುತ್ತೆ, ಬರುತ್ತೋ ಇಲ್ಲೋ ಅಂತ ಯಾವುದೂ ಡೌಟೇ ಇಲ್ಲ. ಈಗ ಒಂದು ಚಾಕುವಿನ ಸಹಾಯದಿಂದ ಸೈಡೆಲ್ಲ ನಾನು ಕ ಈ ಥರ ಅಂದರೆ ಕಟ್ ಮಾಡಿಕೊಂಡು ನಂತರ ಒಂದು ಪ್ಲೇಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ. ಇದು ಯಾರು ಬೇಕಾದರೂ ಮಾಡ್ಬೋದು, ಫೇಲ್ ಆಗೋ ಚಾನ್ಸೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಈ ರೆಸಿಪಿನ ಮಾಡ್ಬೋದು. ಕೇವಲ ಐದರಿಂದ ಹತ್ತೇ ನಿಮಿಷದಲ್ಲಿ ಆಗುವಂಥ ಈ ರೆಸಿಪಿ. ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಬೀಟ್ರೋಟ್ ಕಲರ್ ನ್ಯಾಚುರಲ್ ಕಲರ್ ಇದೆ, ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ. ನಾವು ಹೊರಗಡೆ ಮಕ್ಕಳನ್ನ ಜೆಲ್ಲಿ ತಿನ್ನಿಸ್ತೀವಿ, ಅದರಲ್ಲೆಲ್ಲ ಒಂಥರ ಕಲರ್ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಅದನ್ನು ತಿನ್ನಿಸೋದಕ್ಕಿಂತ ನ್ಯಾಚುರಲ್ಲಾಗಿ ನೋಡಿ ಈ ರೀತಿಯಾಗಿ ನಾನು ಹೆಲ್ದಿಯಾದ ಒಂದು ಬೀಟ್ರೋಟ್ ಯೂಸ್ ಮಾಡಿಕೊಂಡು ಇದರ ಜೆಲ್ಲಿ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಮಕ್ಕಳಿಗೆ ಕೆಲವೊಂದು ಸಲ ಈ ರೀತಿ ಮಾಡಿ ಕೊಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಮಾಡಿಕೊಟ್ರೆ ನಿಜವಾಗ್ಲೂ ಮಕ್ಕಳು ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ತಾ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ. ಈ ಬೀಟ್ರೋಟ್ ಜೆಲ್ಲಿ ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ. ಕೆಲವೊಂದು ಸಲ ಬರ್ತಡೇ ಪಾರ್ಟಿಗೆಲ್ಲ ನೀವು ಈ ರೀತಿಯಾಗಿ ಮಾಡ್ಬೋದು, ಮಕ್ಕಳು ತುಂಬ ಎಂಜಾಯ್ ಮಾಡಿ ತಿಂತಾರೆ. ಏನಂತೀರಾ? ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮಕ್ಕಳಿಗೆ ಕೊಟ್ಬಿಟ್ರೆ ಅವಾಗವಾಗ ಇಷ್ಟಪಟ್ಟು ತಿಂತಾರೆ. ತುಂಬ ಅಂದರೆ ಯಾವಾಗಾದರೂ ಒಂದು ಸಲ ಮಾಡಿ, ಜಾಸ್ತಿ ಕೂಡ ಯಾವುದೂ ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. Bye, take care.